ಮೈಗ್ರೇನ್ ಒಂದು ಸಾಮಾನ್ಯವಾದ ಚಿಕ್ಕ ಕಾಯಿಲೆ ಅದನ್ನು ಕಾಯಿಲೆ ಅನ್ನಬಾರದು ಸಮಸ್ಯೆ ಅಂತ ಕೂಡ ನಾವು ಕರಿಬೋದು ಆ ಸಮಸ್ಯೆಯನ್ನು ನಾವು ಯಾವಾಗ ನಾವು ನೆಗ್ಲೆಕ್ಟ್ ಮಾಡ್ತೀವೋ ಅವಾಗ ಕಾಯಿಲೆಯಾಗಿ ಪರಿಣಮಿಸುತ್ತೆ ಮೈಗ್ರೇನ್ ಎಲ್ರಿಗೂ ಇರುತ್ತೆ ಎಲ್ರಿಗೂ ಇರುತ್ತೆ ಮೈಗ್ರೇನ್ ಅದನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಮೈಗ್ರೇನ್ ಬಂದಾಗ ಪೈನ್ಕಿಲ್ಲರ್ ಟ್ಯಾಬ್ಲೆಟ್ ತಲೆನೋವು ಮೈಗ್ರೇನ್ ಅಂದರೆ ಮುಖ್ಯವಾಗಿ ತಲೆನೋವು ಬರುತ್ತೆ ಒಂದೇ ಕಡೆ ತಲೆನೋವು ಇರೋದನ್ನು ನಾವು ಮೈಗ್ರೇನ್ ಅಂತ ಕರಿತೇವೆ ಎರಡು ಕಡೆ ತಲೆನೋವಿದ್ದರೆ ಸಾಮಾನ್ಯ ತಲೆನೋವು ಅಂತ ಹೇಳ್ಬೋದು ಪದೇ ಪದೇ ಯಾವಾಗ ಒಂದೇ ಕಡೆ ಬರಬೇಕು ಬಲಗಡೆ ಬರ್ತಾ ಇದ್ದರೆ ಬಲಗಡೆನೇ ಬರಬೇಕು ಎಡಗಡೆ ಬರ್ತಾ ಇದ್ದರೆ ಎಡಗಡೆನೇ ತಲೆನೋವು ಬರಬೇಕು ಇದನ್ನು ಮೈಗ್ರೇನ್ ಅಂತ ನಾವು ಪರಿಗಣಿಸ್ಬೋದು ಈ ಮೈಗ್ರೇನ್ ಸಮಸ್ಯೆ ಬಂದಾಗ ಯಾವುದೇ ಕಾರಣಕ್ಕೂ ಕೂಡ ಪೈನ್ ಕಿಲ್ಲರ್ ಟ್ಯಾಬ್ಲೆಟು ನೋವಿನ ಮಾತ್ರ ಏನೋ ನುಂಗಬೇಡಿ ಕೆಲವೊಂದು ಮನೆ ಮುದ್ದುಗಳನ್ನ ಹೇಳ್ಕೊಡ್ತೀನಿ ಅದನ್ನು ಮಾಡಿ ಅದನ್ನು ಮಾಡಿದ್ರೆ ನಿಮಗಿದು ಮೈಗ್ರೇನ ಅಥವಾ ಸಾಮಾನ್ಯ ತಲೆನೋವು ಅಂತ ಕೂಡ ಗೊತ್ತಾಗುತ್ತೆ ಏನೂ ಇಲ್ಲ ನಿಮಗೆ ದಿನ ಬಿಟ್ಟು ದಿನ ಬರೋ ತಲೆನೋವು ಒಂದೇ ಕಡೆ ಬರೋ ತಲೆನೋವು ಅಥವಾ ಎರಡು ದಿವಸಕ್ಕೊಮ್ಮೆ ಬರೋ ತಲೆನೋವು ಮೂರು ದಿವಸಕ್ಕೊಮ್ಮೆ ಬರೋ ತಲೆನೋವು ಕೂಡ ಮನೆಯಲ್ಲೇ ನೀವು ಚಿಕ್ಕದಾಗಿ ಮಾಡ್ಕೋಬೋದು ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಚೆನ್ನಾಗಿ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಶುಂಠಿ ರಸವನ್ನು ಶುಂಠಿಯನ್ನು ಜಜ್ಜಿಬಿಟ್ಟು ಎರಡು ಸಮ ಪ್ರಮಾಣ ಅರ್ಧ ಅರ್ಧ ಚಮಚ ಬಿಸಿ ನೀರಲ್ಲಿ ಹಾಕಿ ನೀವು ಅದನ್ನು ಮೂಸಿ ನೋಡಬೇಕು ಬಿಸಿ ನೀರಲ್ಲಿ ಹಾಕಿಬಿಟ್ಟು ಒಂದು ಬಾಟಲ್ ಹಾಕಿ ಮೂಸಿ ನೋಡಬೇಕು ಇದನ್ನು ಇದು ದಿನಕ್ಕೆ ಮೂರು ಬಾರಿ ಮೂಸಿ ನೋಡೋದ್ರಿಂದ ನಿಮಗೆ ನೋವು ಕಡಿಮೆ ಆಗುತ್ತೆ ಆಮೇಲೆ ಈ ಅರ್ಧ ಚಮಚ ಜೇನಿಗೆ ಅರ್ಧ ಚಮಚ ಶುಂಠಿಯ ರಸವನ್ನು ಸೇರಿಸಿ ಕುಡಿಯೋದ್ರಿಂದ ನಿಮ್ಮ ಮೈಗ್ರೇನ್ ತಲೆನೋವು ಕಡಿಮೆ ಆಗುತ್ತೆ ಇದಕ್ಕೆ ಪೈನ್ ಕಿಲ್ಲರ್ ಟ್ಯಾಬ್ಲೆಟ್ ಅಗತ್ಯ ಬರೋದಿಲ್ಲ ಆಮೇಲೆ ಶುದ್ಧವಾದ ಸಾಮರಾಣಿಗೆ ಹೊಗೆಯಿಂದ ಕೂಡ ನಮ್ಮ ಮ ಮೈಗ್ರೇನ್ ತಲೆನೋವು ಹೊರಟೋಗುತ್ತೆ ತಲೆಗೆ ಪ್ರತಿ ವಾರಕ್ಕೆ ಎರಡು ಬಾರಿ ತಲೆಗೆ ಶು ಶುದ್ಧ ಕೊಬ್ಬರಿ ಎಣ್ಣೆಯ ಮಸಾಜ್ ಮಾಡಿಕೊಂಡು ಮರ್ದನ ಮಾಡಿಕೊಂಡು ಸ್ನಾನ ಮಾಡಬೇಕಾಗತ್ತೆ ಯಾವುದೇ ರೀತಿಯಾದ ಬಣ್ಣಗಳನ್ನ ತಲೆಗೆ ಹಾಕಬಾರ್ದು ಇದರಿಂದ ಕೂಡ ಮೈಗ್ರೇನ್ ಬರುತ್ತೆ ಕಪ್ಪು ಕಲ್ಲರೇ ಆಗ್ಬೋದು ಅಥವಾ ಗೋಲ್ಡ್ ಕಲ್ಲರೇ ಆಗ್ಬೋದು ಯಾವುದೇ ಕಲರ್ನ ತಲೆಗೆ ಲೇಪನ ಮಾಡಬಾರ್ದು ಆಮೇಲೆ ಕೆಮಿಕಲ್ ಯುಕ್ತ ಆಯಿಲ್ಸ್ನ ನಾವು ಯೂಸ್ ಮಾಡಬಾರ್ದು ಶುದ್ಧವಾದ ಕೊಬ್ಬರಿ ಎಣ್ಣೆನೇ ಕಾಯಿಸಿ ಆರಿಸಿದ ಕೊಬ್ಬರಿ ಎಣ್ಣೆನೇ ಬಳಸಬೇಕಾಗತ್ತೆ ಅತಿ ಹೆಚ್ಚು ಮೊಬೈಲ್ ನೋಡಬಾರ್ದು ಅದರಿಂದ ಕೂಡ ನಮಗೆ ಮೈಗ್ರೇನ್ ಬರುತ್ತೆ ಅತಿ ಹೆಚ್ಚು ಕಂಪ್ಯೂಟರ್ ನೋಡಬಾರ್ದು ಅದರಿಂದ ಕೂಡ ನಮಗೆ ತಲೆನೋ ಬರುತ್ತೆ ಪದೇ ಪದೇ ಟೆನ್ಷನ್ ತಗೊಳ್ಳೋದ್ರಿಂದ ಕೂಡ ನಮಗೆ ಮೈಗ್ರೇನ್ ತಲೆನೋ ಬರುತ್ತೆ ಯಾವಾಗ ನಾವು ಪದೇ ಪದೇ ಟೆನ್ಷನ್ ತೊಗೊತೇವೋ ಒತ್ತಡ ಈ ಒತ್ತಡದಿಂದ ಕೂಡ ನಮ್ಮ ಮೈಗ್ರೇನ್ ತಲೆನೋ ಬರುತ್ತಲ್ಲ ಇಂಥ ಸಮಯದಲ್ಲಿ ಏನು ಮಾಡಬೇಕು ಅಂದರೆ ಒಂದು ಎರಡು ನಿಮಿಷ ದೀರ್ಘವಾದ ಶ್ವಾಸ ಹಾಗೂ ಉಚ್ಚವಾದ ಶ್ವಾಸ ದೀರ್ಘ ಶ್ವಾಸ ಹಾಗೂ ಉಚ್ಚ ಶ್ವಾಸವನ್ನು ಮಾಡೋದರಿಂದ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ನೋವು ಕಡಿಮೆ ಆಗುತ್ತೆ ಈಗಾಗಲೇ ಬೆಳ್ಳುಳ್ಳಿ ಹಾಗೂ ಶುಂಠಿ ರಸವನ್ನು ಹೇಳಿದ್ದೀನಿ ನಿಮಗೆ ಅದ್ರ ಜೊತೆಗೆ ನಿಮಗೆ ಬಜಾರಲ್ಲಿ ಸಿಗುತ್ತೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಅಜ್ವಾಯಿನ್ಸತ್ತು ಮತ್ತು ಪಚ್ಚ ಕರ್ಪೂರ ಅಂತ ಮೂರು ಸತ್ ಸಿಗುತ್ತೆ ನಿಮಗೆ ಸತ್ ಮೆಂತಾಲ್ ಸತ್ ಪಚ್ಚ ಕರ್ಪೂರ ಮೂರು ಸಮ ಪ್ರಮಾಣ ತಗೊಬನ್ನಿ ಒಂದು ಗಾಜಿನ ಸೀಸೆಯಲ್ಲಿ ಹಾಕಿ ಅದನ್ನು ಬಿರಿಟನ್ನು ಟೈಟಾಗಿ ಹಾಕಿ ಒಂದು ಎರಡರಿಂದ ಮೂರು ಗಂಟೆ ಬಿಟ್ಟ ನಂತರ ಅದೆಲ್ಲ ನೀರು ನೀರಾಗಿ ಕರಗೋಗುತ್ತೆ ಶಾಖಕ್ಕೆ ಆ ಶಾಖಕ್ಕೆ ಕರಗೋದು ಅದು ಮತ್ತೆ ಬಿಟನ್ನ ತೆಗೆದು ನೀವು ಮೂಚಿ ನೋಡೋದರಿಂದ ಬೆಂಗ್ರೇನ್ ತಲೆನೋವು ಹೊಟ್ಟೋಗುತ್ತೆ ಜೊತೆಗೆ ದೇಶಿ ಹಸುವಿನ ತುಪ್ಪ ಆಕಳು ತುಪ್ಪವನ್ನು ಒಂದು ಎರಡನೇ ಮೂಗಿನಲ್ಲಿ ಬಿಡೋದ್ರಿಂದ ಆ ಮೈಗ್ರೇನ್ ತಲೆನೋವು ನಮಗೆ ಬರೋದಿಲ್ಲ ಸರಿಯಾದ ಸಮಯಕ್ಕೆ ಊಟ ತಿಂಡಿ ನಾವು ತಿಂದೇ ಇದ್ದಾಗ ಮೈಗ್ರೇನ್ ತಲೆನೋವು ಬರುತ್ತೆ ಸರಿಯಾದ ಟೈಮ್ಗೆ ನಾವು ಊಟ ತಿಂಡಿಯನ್ನು ಮಾಡೋದರಿಂದ ಮೈಗ್ರೇನ್ ತಲೆನೋವು ಬರೋದಿಲ್ಲ ನಿದ್ದೆಯನ್ನು ಹೆಚ್ಚಾಗಿ ಮಾಡೋದರಿಂದ ಮೈಗ್ರೇನ್ ತಲೆನೋವು ಬರೋದಿಲ್ಲ ನಿದ್ದೆ ಕಡಿಮೆ ಮಾಡಿದ್ರೆ ಮೈಗ್ರೇನ್ ತಲೆನೋವು ಬರುತ್ತೆ ವೀಕ್ಷಕರೇ ಅತಿ ಹೆಚ್ಚು ತಲೆನೋವು ನಿಮಗೆ ಮೈಗ್ರೇನ್ ತಲೆನೋವು ಕಾಣಿಸ್ಕೊಂಡಾಗ ಏನು ಮಾಡ್ತೀರಾ ಅಂದರೆ ಒಂದು ಸಣ್ಣ ಪರಿಷ್ಕಾರ ಮಾಡ್ಕೊಳ್ಳಿ ಮನೆಯಲ್ಲೇ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ದೊಡ್ಡ ಒಂದು ಹತ್ತು ಲೀಟ್ರ್ ಬಿಸಿ ನೀರನ್ನ ಪಕ್ಕದಲ್ಲಿ ಇಟ್ಕೊಳ್ಳಿ ಬಿಸಿ ನೀರೇ ಒಗರುಬೆಚ್ಚು ಬಿಸಿ ನೀರು ಇರಬೇಕಾಗತ್ತೆ ಒಂದೇ ಸಮಕ್ಕೆ ಅರ್ಧ ಲೀಟ್ರ್ ನೀರು ಕುಡಿಬೇಕು ನಂತರ ಅದನ್ನು ವಾಮಾಚನ ಮಾಡಬೇಕು ವಾಮಾಚನ ಅಂದರೆ ಎರಡೂ ಬೆರಳನ್ನು ಕಿರುನಾಲ್ಗೆ ತಾಕಿಸುವಾಗ ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಒಂದು ಯಾವಾಗ ಜೀರ್ಣಗೆ ಜೀರ್ಣ ಆಗಲ್ವ ಆ ಜೀರ್ಣ ವಸ್ತುಗಳೆಲ್ಲ ಹೊರಗೆ ವಾಮಾಚನದ ಮುಖಾಂತರ ವಾಂತಿ ಮುಖಾಂತರ ಹೊರಗೆ ಬರುತ್ತೆ ಈ ರೀತಿ ಅರ್ಧ ಅರ್ಧ ಲೀಟ್ರ್ ಬಾಯಲ್ಲಿ ಹಾಕ್ಕೊಂಡು ನಾವು ವಾಮಾಚನ ಮಾಡ್ಕೊಳ್ಳೋದ್ರಿಂದ ಕೂಡ ನಮ್ಮ ತಲೆನೋವು ಕಡಿಮೆ ಆಗುತ್ತೆ ಸದ್ಯಕ್ಕೆ ಕಡಿಮೆ ಆಗುತ್ತೆ ಅದು ಬರದ ಹಾಗೆ ನೀವು ನೋಡ್ಕೋಬೇಕಾಗತ್ತೆ ಈಗಾಗಲೇ ಹೇಳಿದ್ದೀನಲ್ಲ ನಿಮಗೆ ಸರಿಯಾದ ಸಮಯಕ್ಕೆ ಊಟ ತಿಂಡಿನೇ ಆಗ್ಬೋದು ಶುದ್ಧವಾದ ಆಹಾರ ಪದಾರ್ಥಗಳೇ ಆಗ್ಬೋದು ಇದೆಲ್ಲ ಮಾಡ್ಕೋಬೇಕು ಒತ್ತಡದಿಂದ ದೂರ ಇರಬೇಕಾಗತ್ತೆ ಒಳ್ಳೆ ನಿದ್ದೆ ಮಾಡಬೇಕಾಗತ್ತೆ ಇದರಿಂದೆಲ್ಲ ನಿಮಗೆ ಮೈಗ್ರೇನಿಂದ ಹೊರಗೆ ಬರ್ಬೋದು ನೀವು ಈ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಮೈಗ್ರೇನ್ ತಲೆನೋವು ಹೇಗೆ ಜಾಸ್ತಿ ಬರುತ್ತೆ ಅಂದರೆ ಹೆಣ್ಣುಮಕ್ಕಳ ಮುಟ್ಟಿನ ಸಂದರ್ಭದಲ್ಲಿ ಮೈಗ್ರೇನ್ ಸಮಸ್ಯೆ ಕಾಣಿಸ್ಕೊಳ್ತಕ್ಕಂಥ ಪ್ರಭಾವ ಜಾಸ್ತಿ ಅಂಥ ಸಂದರ್ಭದಲ್ಲಿ ಅವರು ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಪ್ರಾಣಾಯಾಮ ಅಥವಾ ಧ್ಯಾನ ಮಾಡೋದರಿಂದ ಈಸ್ಟ್ರೋಜನ್ ಹಾರ್ಮೋನ್ಸು ಬ್ಯಾಲೆನ್ಸ್ ಆಗುತ್ತೆ ಚೆನ್ನಾಗಿ ನಿದ್ದೆ ಮಾಡಬೇಕು ಈ ಮೈಗ್ರೇನಿಂದ ಹೊರಗೆ ಬಗ್ಗೆ ಬರಬೇಕು ಅಂದರೆ ಅತಿ ಹೆಚ್ಚು ನಿದ್ದೆ ಮಾಡೋದರಿಂದ ನಮಗೆ ಕನಿಷ್ಠ ಪಕ್ಷ ಎಂಟರಿಂದ ಹತ್ತು ಗಂಟೆ ಆದರೂ ನಿದ್ದೆ ಮಾಡಬೇಕಾಗತ್ತೆ ಇಷ್ಟು ಮಾ ಮಾಡಿ ಹಾಗೂ ಮತ್ ನಂತರ ಇನ್ನೊಂದು ಮನೆ ಮನೆ ಮದ್ದು ಇದೆ ಅರಳಿ ಮರದ ಎಲೆ ಇದೆಯಲ್ಲ ಪ್ರೇಕ್ಷಕರು ಅರಳಿ ಮರದ ಎಲೆಯನ್ನು ನೀವು ಟೋಪಿ ಥರ ಮಾಡಿ ತಲೆಗೆ ಇಟ್ಟು ಬಟ್ಟೆ ಸುತ್ತಕೊಳ್ಳೋದ್ರಿಂದ ನಿಮ್ಮ ಮೈಗ್ರೇನ್ ತಲೆನೋವು ಕೂಡ ಕಡಿಮೆ ಆಗುತ್ತೆ ವೀಕ್ಷಕರೇ ಮೈಗ್ರೇನ್ ಬಂದಾಗ ಮತ್ತೊಂದು ಮನೆ ಮದ್ದನ್ನು ಮಾಡ್ಬೋದು ಪ್ರೇಕ್ಷಕರೇ ನಾವು ಅನ್ನ ಮಾಡಬೇಕು ಅಂದರೆ ಗಂಜಿ ಬಸೇತೀವಲ್ವ ಗಂಜಿ ಬಸ್ತಿರ್ತಕ್ಕಂಥ ಒಂದು ಗಂಜಿಗೆ ಉಳಿದಿರ್ತಕ್ಕಂಥ ಒಂದು ಗಂಜಿಗೆ ಜೀರಿಗೆ ಮತ್ತು ಕಾಳುಮೆಣಸಿನ ಕಾಳುಮೆಣಸಿನ ಚೂರ್ಣ ಒಂದು ಕಾಲು ಕಾಲು ಚಮಚ ಮಿಶ್ರಣ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಆ ಒಂದು ದಿನಕ್ಕೆ ನಿಮಗೆ ನೋವಿನ ಪರಿಹಾರ ಸಿಗುತ್ತೆ ಆ ಒಂದು ದಿನ ನಿಮಗೆ ನೋವಿನ ಮಾತ್ರ ಅಗತ್ಯ ಇರೋದಿಲ್ಲ ಆಮೇಲೆ ಸ್ನಾನ ಮಾಡುವ ಮುಂಚೆ ನಾವು ಒಂದು ಹತ್ತು ನಿಮಿಷ ಬಿಸಿ ನೀರಿನ ಸ್ಟೀಮ್ ಹವೆ ತಗೊಳ್ಳೋದ್ರಿಂದ ಬಿಸಿ ನೀರಿನ ಹಬೆ ತಗೊಳ್ಳೋದ್ರಿಂದ ನಿಮಗೆ ಬರೀ ಹಬೆ ಅದಕ್ಕೆ ಯಾವುದೇ ರೀತಿಯಾದ ಅಮೃತಾಂಜನೆ ಆಗ್ಬೋದು ಇನ್ನೊಂದೇ ಆಗ್ಬೋದು ಯಾವುದೂ ಹಾಕುವ ಅವಶ್ಯಕತೆ ಇರೋದಿಲ್ಲ ಸ್ಟೀಮ್ ತಗೊಳ್ಳೋದ್ರಿಂದ ನಿಮ್ಮ ಬಾಡಿಲಿ ಇರ್ತಕ್ಕಂಥ ಒಂದು ಟಾಕ್ಸಿನ್ ಎಲ್ಲ ರಿಮೂವ್ ಆಗುತ್ತೆ ವಿವರಣೆ ಮುಖಾಂತರ ಆವಾಗಲೂ ನಿಮಗೆ ಸ್ಟ್ರೆಸ್ ಕಡಿಮೆಯಾಗಿ ಮೈಗ್ರೇನ್ ಆ ಒಂದು ದಿನದ ಮಟ್ಟಿಗೆ ಕಡಿಮೆ ಆಗುತ್ತೆ ಇದೇ ರೀತಿ ನೀವು ಒಂದು ಹದಿನೈದು ಇಪ್ಪತ್ತು ದಿವಸ ಮಾಡೋದರಿಂದ ಒಂದೆರಡು ಮೂರು ತಿಂಗಳವರೆಗೂ ನೀವು ಮೈಗ್ರೇನಿಂದ ಹೊರಗಿರ್ಬೋದು ಮನೆ ಮದ್ದುದರಲ್ಲಿ ನೀವು ಮಾಡ್ಕೊಳ್ತಾ ಇದ್ದರೆ ಈ ಶುಂಠಿ ರಸ ಮತ್ತು ನಿಂಬೆ ಹಣ್ಣಿನ ರಸದಿಂದ ನಿಮಗೆ ಮೈಗ್ರೇನಿಂದ ಸಂಪೂರ್ಣ ಹೊರಗೆ ಬರ್ಬೋದು ವೀಕ್ಷಕರೇ ನೋಡಿದ್ರಲ್ಲ ವೀಕ್ಷಕರೇ ನಮ್ಮ ಮೈಗ್ರೇನ್ ತಲೆನೋವು ಬಂದಾಗ ಯಾವ ರೀತಿ ಮನೆ ಮದ್ದನ್ನು ಮಾಡ್ಕೋ ಮಾಡಬೇಕು ಅಂತ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೇನೆ ಈ ರೀತಿ ಮಾಡಿ ಯಾವುದೇ ರೀತಿಯಾದ ನೋವಿನ ಮಾತ್ರೆಯ ಅಗತ್ಯ ಇಲ್ಲದೆ ಮೈಗ್ರೇನ್ನ ಮನೆಯಲ್ಲೇ ಕಡಿಮೆ ಮಾಡಿಕೊಳ್ಳಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ನಮಸ್ಕಾರ